Taste Daily. Taste the Daily.
ಮಂಡ್ಯದಲ್ಲಿ ಒಕ್ಕಲಿಗರು ರೊಚ್ಚಿಗೆದ್ಬಿಟ್ಟಿದ್ದಾರೆ. ಅವೈಜ್ಞಾನಿಕ ಜಾತಿ ಸಮೀಕ್ಷೆ ಅಂತೇಳಿ ಆರೋಪಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಜಾತಿ ಗಣತಿ ಬಗ್ಗೆ ತೀವ್ರ ವಿರೋಧ ಒಕ್ಕಲಿಗರಿಂದ ವ್ಯಕ್ತವಾಗ್ತಾ ಇದೆ. ಡಿಸಿ ಮೂಲಕ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಮಾಡಿದ್ದಾರೆ. ಇನ್ನೂ ಕೂಡ ಸಮೀಕ್ಷೆ ನಡೀತಾ ಇದೆ. ಸಮೀಕ್ಷೆಯ ರಿಸಲ್ಟೇ ಬಂದ್ ಹೋಗಿದೆ ಅನ್ನೋ ಲೆಕ್ಕಕ್ಕೆ ವಿರೋಧ. ಒಬಿಸಿ ಆಯೋಗಕ್ಕೆ ಮನವಿ ಸಲ್ಲಿಸಿದಂತ ರಾಜ್ಯ ಒಕ್ಕಲಿಗರ ಸಂಘ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ಮಾಡಲಾಗಿದೆ. ನಲ್ಲಿಗೆರೆ ಬಾಲು ನೇತೃತ್ವದಲ್ಲಿ ಒಬಿಸಿ ನಿಯೋಗಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಜಾತಿ ಜನಗಣತಿ ಬೇಡ ಅಂತ ಇವರು. ಜಾತಿ ಗಣಗತಿ ಜಾತಿ ಗಣತಿ ಅಥವಾ ಸಮೀಕ್ಷೆ ನಡೀತಾ ಇದೆ, ಅದಕ್ಕೆ ನಮ್ಮ ಬೆಂಬಲ ಇಲ್ಲ, ವಿರೋಧಿಸ್ತೀವಿ ಅಂತೇಳಿ ಈ ರೀತಿಯಾಗಿ ಮನವಿ ಮಾಡಿರೋದು. ಮಂಡ್ಯದಲ್ಲಿ ಒಕ್ಕಲಿಗ ಸಮುದಾಯದ ಕೆಲವರು ರೊಚ್ಚಿಗೆದ್ದಿದ್ದಾರೆ. ಸಾಕಷ್ಟು ಜನರು ಪರ ವಿರೋಧದ ನಡುವೆ ಸಮೀಕ್ಷೆ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಾ ಇದೆ. ಸಮೀಕ್ಷೆಗೆ ಹೋದವರು ಗಣತಿದಾರರ ಪಾಪ ಏನೇನೋ ಸವಾಲುಗಳನ್ನ ಎದುರಿಸ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ಒಕ್ಕಲಿಗ ಸಮುದಾಯದ ಕೆಲವರಿಂದ ವಿರೋಧ ವ್ಯಕ್ತವಾಗಿದೆ.
ಅದು ಒಂದು ಬಹಳ ಮಾಡಿದ್ದೀರಾ.
ನಾವು ಮಾರ್ಕೆಟ್
I really appreciate. ಒಂದು ಎರಡನೇದು ಪೊಲಿಟಿಕಲ್ ಪಾರ್ಟೀಸ್ಗೆ Meeting ಮಾಡೋದ್ರ ಬಗ್ಗೆ ನಾನು ಕೆಲವು ಹೇಳಿದ್ದೀನಿ ನಾನು.
ಖಂಡಿತ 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 thank you sir. ಬರ್ತೇವೆ ಸರ್.
ಇನ್ನು
ಸಮೀಕ್ಷೆ ಮಾಡ್ತಾ ಇದ್ದಾರೆ, ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡಿಲ್ಲ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ.
We have two points. ಒಂದು S I R ಬಗ್ಗೆ, because at any moment we may get into S I R very soon, you may expect that.
ಯಾಕೆಂದ್ರೆ ಅವ್ರು ಯಾವ್ದೋ ರಾಜ್ಯ ವಕೀಲರ ಸಂಘದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಇವತ್ತು ಡಿ ಸಿ ಅವರಿಗೆ ಒಂದು ಮನವಿ ಪತ್ರ ನೀಡಿದ್ದೀವಿ. ಏನು ಮನವಿ ಪತ್ರ ಅಂತಂದರೆ, ಇವತ್ತು ಏನು ಸಾಮಾಜಿಕ ಸೈ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಅದು ಸರಿಯಾದ ಕ್ರಮಬದ್ಧವಾಗಿ ನಡೀತಾ ಇಲ್ಲ. ನಿಮ್ಮ ಸಮೀಕ್ಷೆದಾರರಿಗೆ ನೀವು ಸರಿಯಾಗಿ ತರಬೇತಿ ನೀಡಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಸಬ ಸಮುದಾಯವನ್ನು ತುಳಿಯುವಂಥ ಕೆಲಸ ಆಗ್ತಾಯಿದೆ. ಉದಾಹರಣೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಹ ಸೇರಿದಂಗೆ, ಕೇಂದ್ರ ಮಂತ್ರಿಗಳು ಸೋಮಣ್ಣವರು ಸೇರಿದಂಗೆ, ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ನಮಗೆ ದೂರುಗಳು ಬಂದಿದೆ. ಆದ್ದರಿಂದ ದಯಮಾಡಿ ಈ ಜಾತಿ ಸಮೀಕ್ಷೆಯನ್ನು ಮುಂದೂಡಿ, ಮೊದಲು ಸಮೀಕ್ಷೆದಾರರಿಗೆ ತರಬೇತಿ ನೀಡಿ, ನಂತರ ಈ ಸಮೀಕ್ಷೆ ಮಾಡಿಸ್ಬೇಕು ಅಂತೇಳಿ ಡಿ ಸಿ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ವಕೀಲರ ಸಂಘದಿಂದ ಆಯೋಗಕ್ಕೂ ನಾವು ಮನವಿ ಮಾಡ್ಕೋತೀವಿ. ಸೊ ಅದರಿಂದ ಇವತ್ತೆಲ್ಲ ಒಂದು ಕಡೆ ನಾನು ನಮ್ಮ ಸಮುದಾಯಕ್ಕೆ, ನಮ್ಮ ಕುಲ ಬಾಂಧವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಒಂದು ಜಾತಿ ಒಕ್ಕಲಿಗ ಅಂತ ಬರ್ಸಿ, ಧರ್ಮ ಹಿಂದೂ ಅಂತ ಬರ್ಸಿ, ಉಪಜಾತಿದು ಒಕ್ಕಲಿಗ ಅಂತ ಬರ್ಸಿ, ಅದು ಬಿಟ್ಟು ಯಾವ ಮಾಹಿತಿನೂ ಬರ್ಸ್ಬೇಡಿ. ಯಾವ ಮಾಹಿತಿ ಕೊಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯ ಸಹಿತ ನಾ ಈಗ ಆದೇಶ ಮಾಡಿ ಏನು ಸಾರ್ವಜನಿಕರು ಕೊಡ್ತಾರೋ ಅದನ್ನು ಮಾತ್ರ ಮಾಹಿತಿ ತಗೋಬೇಕು, ಒತ್ತಾಯಪೂರ್ವಕ ಯಾವುದು ಮಾಹಿತಿ ತಗೋಬಾರ್ದು ಅಂತೇಳಿ ಆದೇಶ ಮಾಡಿದೆ. ಅದರಿಂದ ನಮ್ಮ ಕುಲಬಾಂಧವರು ದಯಮಾಡಿ ಜಾತಿ ಒಕ್ಕಲಿಗ, ಧರ್ಮ ಹಿಂದೂ, ಉಪಜಾತಿ ಒಕ್ಕಲಿಗ ಅಂತ ಬರ್ಸ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೋತೀವಿ. ಹಾಗೂ ಸರ್ಕಾರ code number one five four one one five four one ಒಂದು ಐದು ನಾಲ್ಕು ಒಂದು ಕೋಡಿ ಮಾತ್ರ ಬರ್ಸಿ, ಬೇರೆ ಯಾವುದು ಬರ್ಸ್ಬೇಡಿ ಅಂತೇಳಿ ಮನವಿ ಮಾಡ್ಕೋತೀವಿ. ಸರ್ಕಾರ ಈ ಸಮೀಕ್ಷೆಯನ್ನು ಮುಂದೂಡಬೇಕು, ಸಮೀಕ್ಷೆದಾರರಿಗೆ ತರಬೇತಿ ನೀಡಬೇಕು. ತದನಂತರ ದೂರ ಬಂತು ಅಂದರೆ ಇವಾಗ.